ನಮ್ಮ ಊಟ ರೊಟ್ಟಿ ಊಟ ಮಿಲ್ಸು. ಒಳ್ಳೆ ಊಟ ಅಂತೂ ಆಯಿತು ರೇವಣ್ಣ ಸಿದ್ದೇಶ್ವರ ಹೋಟೆಲ್ ಮತ್ತು ಭೋಜನಾಲಯದಲ್ಲಿ. ಸೊ ಗಾಡಿನಲ್ಲೇ ಹಾಕ್ಬಿಟ್ಟು ಹೋಗಿ ಸರಿಯಾಗಿ ಊಟ ಮಾಡ್ಕೊಂಡು ಬಂದೆ. ಒಂಥರ ಸಮಾಧಾನ ಗುರು, ನಮ್ಗೆ ಅಂದ್ಕೊಂಡಿದ್ದು ಊಟ ಸಿಕ್ಬಿಟ್ರೆ ಒಂದೊತ್ತು ಏನೋ ಒಂಥರ ಫೀಲು ಸಖತ್ತಾಗಿರುತ್ತೆ, ಚೆನ್ನಾಗಿರುತ್ತೆ, ನೆಮ್ಮದಿ ಜೀವನ. ಲೊಕೇಶನಲ್ಲಿ ನೋಡಿದ್ರೆ ಈ ರೋಡ್ ತೋರಿಸ್ತೈತೆ, ಮಣ್ ರೋಡು. ಯಾರು ಅವ್ರು ನೋಡ್ರೆ ಸೆಂಟ್ರಲ್ ಜೈಲ್ ಅಂತಾರೆ, ಇದು ಯಾವ್ದೋ ಕಾಡೊಳಗಡೆ ಹೋಯ್ತೈತೆ ರೋಡು. ಲೊಕೇಶನ್ ನೋಡ್ಕೊಂಡು ನೋಡ್ಕೊಂಡು ಹೋಯ್ತಾ ಇದ್ರೆ ಓ ಯಪ್ಪ. ಅಕಸ್ಮಾತ್ ಇದೇನಾರು ರಾಂಗು ಅಂತ ಗೊತ್ತಾಯ್ತು ಅಂದ್ರೆ ಎಲ್ಲಾರ ಬೆಳಿಗ್ಗೆ ಒಳ್ಳೆ ಜಾಗ ನೋಡಿ ಯೂಟರ್ನ್ ಮಾಡ್ಕೋಬೇಕು, ಇಲ್ಲ ಅಂದ್ರೆ ತುಂಬಾ ಕಷ್ಟ ಐತೆ. ಇದು ಯಾವ ಗುರು, ಯಾವ ಬಿಲ್ಡಿಂಗ್ ಇಲ್ಲ, ಮನೆ ಇಲ್ಲ, ಏನಿಲ್ಲ, ಯಾವ್ದೋ ಹೊಲ ಇದ್ದಂಗೆ ಐತೆ. ಹೊಲದ ಹತ್ರ ತೋರಿಸ್ತೈತಲ್ಲ ಲೊಕೇಶನ್ ಇದು. ಕಾಡು ಬರೋದ್ ಬಂದ್ಬಿಟ್ಟಿದೀನಿ ಮುಂದಕ್ಕೆ. ನೋಡಿ ಲೊಕೇಶನ್ ಹೆಂಗ್ ತೋರಿಸ್ತೈತೆ. ಏಳ್ನೂರ ಐವತ್ತು ಮೀಟ್ರ್ ಹೋಗ್ಬೇಕಿನ್ನ, ಹೋಗ್ ನೋಡೋಣ. ಇಲ್ಲಿ ನೋಡಿ ಹೆಂಗೈತೆ ಗುಂಡಿಗಳು. ಒಂಚೂರು ಏನಾರ ಯಾಮಾರ್ದು ಅಂದ್ರೆ ಗಾಡಿ ಗುಂಡಿಗೆ ಫಿಕ್ಸು. ಬೆಳಿಗ್ಗೆ ಯಾವ್ದಾರ ಟ್ರ್ಯಾಕ್ಟರ್ ಎಳ್ಕೊಬಂದು ಎಳ್ಸ್ಬೇಕಾಯ್ತದೆ ಗಾಡಿನ. ಹಾಂ, ಹಂಗೇನಾರ ಲೊಕೇಶನ್ ರಾಂಗ್ ಆಯ್ತು ಅಂದ್ರೆ ನಾನು ಅಲ್ಲೇ ಎಲ್ಲಾರ ಇಲ್ಲೇ ಮಧ್ಯ ರೋಡಲ್ಲೇ ಹಾಕ್ಬಿಟ್ಟು ಲಾಕ್ ಮಾಡ್ಬಿಟ್ಟು ಮಲ್ಕೊಂಬಿಡ್ತೀನಿ. ಇನ್ನೇನು ಮಾಡೋಕ್ಕೈತದೆ ಈ ರೋಡಲ್ಲಿ ಬರೋದು ಬಂದ್ಬಿಟ್ಟಿದ್ದೀನಿ. ಹಾಂ, ಏನ್ ಲೊಕೇಶನ್ ಹತ್ತತ್ರನೇ ಇದ್ದೀನಿ, ಇದೇ ಇರ್ಬೇಕು. ಬೀದರ್ ಸೆಂಟ್ರಲ್ ಜೈಲ್ ಇಲ್ಲೇನಾ ಎಂಟ್ರೆನ್ಸ್ ಗೇಟು? ಹಾ, ತೋರ್ಸೊಂದು ಮನೆ ಇದ್ದಂಗೆ ಐತಪ್ಪ. ಅಯ್ಯೋ ಅಯ್ಯೋ ಅಯ್ಯೋ, ಯಾವ ಕಾಡಿದ್ದಂಗೆ ಐತೆ. ಏನ್ ಗುರು ಇಲ್ಲಿ ಕರ್ಸೋರಲ್ಲ ಗುರು. ಹಾ ನೋಡಿ, ಇದೇ ಎಂಡು ಲೊಕೇಶನ್ ಎಂಡ್ ಆಯ್ತು. ಇಲ್ಲಿಂದ ಹೆಂಗ್ ಹೋಗೋದಲ್ಲಿ ನೋಡಿ, ತೋರ್ಸಿರೋ ಲೊಕೇಶನ್ ಪ್ರಕಾರ ಲೊಕೇಶನ್ ಎಂಡ್ ಆಯ್ತು. ಮುಂದಕ್ಕೆ ರೋಡು ಅಷ್ಟು ಖರಾಬಾಗೈತೆ. ಹ್ಮ್ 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 ರೋಡು ಇಲ್ಲ, ಮನೇನೂ ಇಲ್ಲ, ಏನೂ ಇಲ್ಲಲ್ಲ. ಡೀಸೆಲ್ ಬೇರೆ ಹಾಕ್ಸ್ಕೊಂಡ್ ಬರ್ಲಿಲ್ಲ, ಅದೊಂದು ಪ್ರಾಬ್ಲಮ್ಮು. ಯಾವ್ದು ಗುರು ಇದು ರೋಡು?
ಯಾರೋ ಪುಣ್ಯಾತ್ಮ ಬಂದು ಗೇಟ್ ತೆಗ್ದ ಗುರು, ಇವಾಗ ಜೀವ ಬಂದಿದ್ದು. ಸೀರಿಯಸ್ ಆಗಿ ಎಷ್ಟೇ ಎದುರು ಬಿಟ್ಟಿದೆ ಅಂದ್ರೆ ನಾನು ಹುಚ್ಚೊಯ್ಕೊಳ್ಳೋದೊಂದು ಬಾಕಿ ಇತ್ತು. ಹಾಗೆ ರೈಟ್ ಸೈಡ್ ಮೇ ಕಡ ಕರ್ನ ಕ್ಯಾ? ಸೀರಿಯಸ್ ಆಗಿ ನಾನು ಎಷ್ಟು ಎದ್ರುಕೊಂಡು ಗಾಡಿ ಒಳಗಡೆನೆ ಕುತ್ಕೊಬಿಟ್ಟಿದ್ದೆ ಅಂದ್ರೆ, ಆ ಕಡೆ ವಿಂಡೋ ನೋಡಿ ಅಷ್ಟು ಮೇಲೆ ಎತ್ಬಿಟ್ಟು, ಈ ಕಡೆ ವಿಂಡೋನು ಫುಲ್ಲು ಮೇಲ್ ವರ್ಗು ಎತ್ತಿ ಇಲ್ಲೇ ಕುತ್ಕೊಂಡಿದ್ದೆ ಗಾಡಿ ಒಳಗಡೆನೆ. ಒಟ್ನಲ್ಲಿ ಯಾವ್ದೋ ಒಂದು ಗೇಟ್ ಸಿಕ್ತಲ್ಲಪ್ಪ ಅನ್ಕೊಂಡು, ಆ, ಬೆಳಿಗ್ಗೆ ನೋಡೋಣ ಇಲ್ಲೇನೆ ಮಲ್ಕೊಳ್ಳೋಣ, ಸೇಫ್ಟಿ ಇದೆಯೋ ಇಲ್ವೋ ಅನ್ನೋ ಒಂದು ಭಯದಲ್ಲಿ ಸುಮ್ಮನೆ ಯೋಚನೆ ಮಾಡ್ಕೊಂಡು ಕುತ್ಕೊಂಡಿದ್ದೆ. ಯಪ್ಪ ಎಲ್ಲೆಲ್ಲ ತಂದು ತಗ್ಲಾಕ್ಬಿಟ್ರಲ್ಲ, ಅಲ್ಲೇ ಎಲ್ಲಾರ ಮಲ್ಕೊಂಡಿದ್ದು ಬೆಳಿಗ್ಗೆ ಎದ್ದು ಬರ್ಬೋದಾಗಿತ್ತು, ಯಾರು ಗೊತ್ತಿಲ್ಲ ಇಲ್ಲಿ, ಯಾರಂದ್ರೆ ಯಾರು ಕಾಣಿಸ್ತಾ ಇಲ್ವಲ್ಲ ಅನ್ಕೊಂಡು ಯೋಚನೆ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಅಣ್ಣ ಬಂದು ಗೇಟ್ ತೆಗ್ದ. ತೆಗ್ದಾದ್ಮೇಲೆ ಒಂಚೂರು ಧೈರ್ಯ ಬಂತು. ಧೈರ್ಯ ಬಂದು ಅಣ್ಣನೇ ಬಂದು ಟಾರ್ಚ್ ಎಲ್ಲ ಹೊಡೆದು ಮಾತಾಡ್ಸ್ದ. ದೇವ್ರಾಣೆ ನಂಗೆ ತಲೆ ನೋಯ್ತೈತೆ ಈಗಲೂ ನೋಯ್ತು ನೆನ್ಸ್ಕೊಂಡು ಎಲ್ಲೆಲ್ಲ ಬಂದ್ಬಿಟ್ನಲ್ಲಪ್ಪ, ಇದು ಯಾವ್ದೋ ಕಾಡಿಗೆ ಅನ್ಕೊಬಿಟ್ಟೆ. ಸೇಫ್ಟಿ ಇಲ್ಲ ಇಲ್ಲೆಲ್ಲ, ಸುಮ್ಮನೆ ಎಷ್ಟು ಒಳಗಡೆ ಐತೆ ಅಂದರೆ ಹೆವಿ ಕಾಡು ಇಲ್ಲಿ ಸುತ್ತಮುತ್ತ, ಏನಾರ ಆದರೆ ಕೇಳೋರಿಲ್ಲ ಅಂತ ಟೆನ್ಷನ್ ಆಗೋಯ್ತು. ಸೊ ಫೈನಲಿ ಬಂದು ರೀಚ್ ಆಗಿದ್ದೀನಿ. ದೇವ್ರೇ ಕಾಪಾಡಪ್ಪ ಆಂಜನೇಯ. ಹಾಂ, ಮಲ್ಕೊಬಿಡೋಣ ಆರಾಮಾಗಿ ನೆಮ್ಮದಿಯಾಗಿ. ಬೆಳಗ್ಗೆ ಸಿಗುವ, ಬಾಯ್ ಬಾಯ್.
ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ, ಶುಭೋದಯ. ಸೊ ಬೆಳಿಗ್ಗೆ ಹೊತ್ತು ಇಷ್ಟು ಸುಂದರವಾಗಿ ಕಾಣೋ ಈ ಜಾಗ ರಾತ್ರಿ ಆದರೆ ನಿಗೂಢವಾಗಿ ಕಾಣಿಸುತ್ತೆ. ಆದ್ದರಿಂದ ರಾತ್ರಿ ಭಯ ಬಿದ್ದು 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 ಬಂದಿದ್ದೀನಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ರಾತ್ರಿ ಎಲ್ಲ ಬರೀ ಈ ದರ್ಶನ್ ಜೈಲ್ಗೆ ಹೋಗಿದ್ದು, ಆಮೇಲೆ ನಮ್ಮ ಹಳೆ ಅಂಗಡಿ ಓನರು ಜೈಲ್ಗೆ ಹೋಗಿ ಬಂದಿದ್ದು, ಬರೀ ಇವೇ ಕನ್ಸು ಬಿದ್ದುಬಿಡ್ತು. ಬೆಳಿಗ್ಗೆ ಎದ್ದು ಫ್ಲಾಶ್ ಆಗಿದೆ, ಯಾಕೆ ಈ ಥರ ಕನ್ಸು ಬಿತ್ತು ಅಂತ. ಭಯ ಬೇರೆ ಬಿದ್ದೋಗ್ಬಿಟ್ಟಿದ್ನಲ್ಲ, ಅದಕ್ಕೇನಾರ ಈ ಥರ ಕನ್ಸುಗಳು ಬಿದ್ವಾ ಅನ್ನಿಸ್ತು. ಅಪ್ಪ, ಕೊನೆಗೂ ಬೆಳಿಗ್ಗೆ ಆಯಿತು, ಜೀವ ಬಾಯಿಗೆ ಬದ್ದಿದ್ದೆಲ್ಲ ಹೋಯ್ತು. ಹ್ಞೂ ನೋಡೋಣ, ಇವ್ರೇನು ಎಂಟು ಗಂಟೆ ಆದರೂ ಯಾರೂ ಬಂದಿಲ್ಲ, ಯಾರೂ ಮಾತಾಡಿಸ್ತಾ ಇಲ್ಲ, ಏನಿಲ್ಲ. ಎಷ್ಟು ಗಂಟೆ ಬಂದು ಅನ್ಲಾಕ್ ಮಾಡ್ತಾರೆ ಅಂತಲೂ ಗೊತ್ತಿಲ್ಲ. ಎಲ್ಲ ವೆಯ್ಟ್ ಮಾಡಿ ನೋಡಬೇಕು. ಓ, ಜನಗಳೆಲ್ಲ ಇದ್ದಾರೆ ನೋಡಿ, ಎಲ್ಲ ಓಡಾಡ್ತವ್ರು ಇವಾಗ. ಆ್ಯಕ್ಚುಲಿ ಇದು ಇನ್ನೂ ಆಗ್ತಾ ಇರೋದೇನೋ ಅನ್ಸುತ್ತಪ್ಪ, ಇಲ್ವಾ? ರೆಡಿ ಇದೆಯಾ? ಒಂದು ಗೊತ್ತಾಯ್ತಿಲ್ಲ. ಒಟ್ನಲ್ಲಿ ಇಲ್ಲೆಲ್ಲ ನೋಡಿ, ಬಿಲ್ಡಿಂಗ್ ಎಲ್ಲ ಇವಾಗ ಕಟ್ತಾ ಇದ್ದಾರೆ. ಈ ಬಿಲ್ಡಿಂಗ್ಗಳಿಗೇ ಫ್ರೇಮ್ ಎಲ್ಲ ತಂದಿರೋದು ಇವಾಗ ನೋಡಿ. ಇದಕ್ಕೆ ಆಲ್ರೆಡಿ ಹಾಕಿ ಫಿಟ್ ಮಾಡಿದ್ದಾರೆ ಕಿಟಕಿ ವಿಂಡೋಸ್ಗೆಲ್ಲ ಫ್ರೇಮು. ಅದೇ ಥರನೇ ಇವಾಗ ನಾನು ತಂದಿರೋದು. ಹಾಂ, ನೋಡೋಣ, ಬಂದು ಎಲ್ಲ ಮಾಡ್ಕೊಳ್ಳಿ, ನೋಡೋಣ ಆಮೇಲೆ.
ಹಾ, ಜನ ಇಲ್ಲ ಅಂತ ಅಂದ್ಬಿಟ್ಟು ನಮ್ಮ ಸಾಹೇಬ್ರೆ ಅಲ್ಲಿ ನಿಂತಿದ್ದಾರೆ ನೋಡಿ, ಟೀ ಶರ್ಟ್ ಹಾಕೊಂಡು.
ಹಾಂ, ಟೀ ಇವರು.
ಹಾ, ಈ ಲೈನ್ಸ್ ಲೈನ್ಸ್ ಟೀ ಶರ್ಟ್ ಅವರೇ ಪ್ರಾಜೆಕ್ಟ್ ಮ್ಯಾನೇಜರ್.
ಹಾಂ, ಓ, ವರ್ಕರ್ ಸಿಗಲ್ವಾ ಅಣ್ಣ ಇಲ್ಲಿ?
ಇಲ್ಲಿ ವರ್ಕರ್ಸ್ ಕಡಿಮೆ ಬಂದಿದ್ರು.
ಹಾಂ
ಅಲ್ಲೊಂದು ಕಾಂಕ್ರೀಟ್ ಹಾಕ್ತಾ ಇದೀವಿ.
ಹಾಂ,
ಹಾ, ಅವ್ರು ಸುಮ್ಮನೆ ಅಲ್ಲಿ ನಿಂತ್ಕೊಂಡಿದ್ರೆ, ಒಂದ್ ಇಬ್ಬರು ಜನ ಇದ್ರೆ ಅವರೇ ಐಡಿಯಾ ಕೊಟ್ರೆ ಮಾಡ್ತಾರೆ.
ಅವ್ರು ಹೇಳ್ತಾರೆ, ಅವ್ರು ಮಾಡ್ತಾರೆ.
ಹಾ,
ಏ, ಹೊಸದಣ್ಣ ಇದು, ಹಳೇದು?
ಹೊಸ ಜೈಲು.
ರಾತ್ರಿ ಎಲ್ಲ ಫುಲ್ಲು ನರ್ವಸ್ ನನಗೆ. ಕಾಡು, ಯಾರು ಇಲ್ಲ, ಲೊಕೇಶನ್ ಮಾತ್ರ ಕಳಿಸಿದ್ದಾರೆ.
ನಾನೇ ಕಳ್ಸಿರೋದು.
ನೀವೇನಾ?
ಹಾ,
ಅದೇ ರೈಟ್ ಲೊಕೇಶನಾ ರಾಂಗ್ ಲೊಕೇಶನಾ ಗೊತ್ತಿಲ್ಲ ನನಗೆ.
ರೈಟ್ ಲೊಕೇಶನ್.
ಅಯ್ಯೋ, ಅಲ್ಲೆಲ್ಲೋ ಅಲ್ಲಿ ನಿಲ್ಲಿಸ್ತು ಲಾಸ್ಟ್ ಸ್ಟಾಪು.
ಹಾ,
ಅಲ್ಲಿಂದ ಇಲ್ಲಿ ಬರೋಷ್ಟೊತ್ತಿಗೆ ಒಳಗಡೆ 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 ಸುತ್ಕೊಂಡ್ ಬಂದೆ.
ಹ್ಮ್ ಹ್ಮ್ ಒಬ್ಬೊಬ್ರು ಎದ್ರಕೊಂಡ್ಬಿಟ್ಟು ಇದು ಕರೆಕ್ಟ್ ರೂಟ ಇಲ್ಲ ಅಂತ ಅಂದ್ಬಿಟ್ಟು ಒಬ್ಬೊಬ್ರು ಬರೋದಿಲ್ಲ.
ಹಾಂ,
ಯಾರ ಹೋಗ ಕಾಂಕ್ರೀಟ್ ಅವರು ಪೂರಾ ಕಾಂಕ್ರೀಟ್ ಅಲ್.
ಎಲ್ಲ ಮಾಡ್ಕೊಬಂದು ಗುರು, ಅದು ಸೆಂಟ್ರಲ್ ಜೈಲಲ್ಲಿ ಊಟ ಮಾಡೋ ಬಗ್ಗೆ ಯಾರಿಗೆ ಬರುತ್ತೆ ಹೇಳಿ? ನನ್ನಂಥ ಅಪರೂಪ ನಿರಪರಾಧಿ ಬರೋದು. ಫೈನಲಿ ಒಂದು ಭಯ ಹೋಯ್ತು. ಯಾಕಪ್ಪ ಅಂದರೆ ನಾನಿಲ್ಲಿ ಬರೋಕ್ಕೆ ಮುಂಚೆ ಎಷ್ಟು ಹೆದ್ರಿದೆ ಅಂದರೆ, ಕೈದಿಗಳಿರ್ತಾರೆ, ಅವ್ರು ಇರ್ತಾರೆ, ಇವ್ರು ಇರ್ತಾರೆ, ಪೊಲೀಸರು ಇರ್ತಾರೆ, ಹೆದರಿಸ್ಬಿಡ್ತಾರೆ ಅಂತ ಭಯ ಇತ್ತು. ಸೊ ಇದಿನ್ನೂ ಬಿಲ್ಡ್ ಆಯ್ತಿರೋ ಜೈಲು, ಇನ್ನೂ ಯಾರು ಕೈದಿಗಳಿಲ್ಲ, ಪೊಲೀಸರಿಲ್ಲ, ಏನಿಲ್ಲ, ನನ್ನಂಥ ಸಾಮಾನ್ಯ ಜನರು ಮಾತ್ರ ಇಲ್ಲಿರೋದು. ಸೊ ಹಾಗಾಗಿ ಸ್ವಲ್ಪ ಧೈರ್ಯ ಬಂತು. ಟಿಫನ್ ಕೂಡ ಕೊಟ್ಟರು ಕ್ಯಾಂಟೀನಲ್ಲಿ, ಫ್ರೀ, ಅದು ಕಾಸು ಏನಿಲ್ಲ. ಸೊ ಟಿಫನ್ ಕೊಟ್ಟರು. ಮತ್ತು ಇವತ್ತೇನೋ ಲೇಬರು ಇಲ್ಲ ಅಂತ ಹೇಳ್ತವ್ರೆ, ಅನ್ಲೋಡ್ ಆಗೋದು ಡೌಟು. ಕೇಳಿದೆ, ಅಂದರೆ ಬೆಂಗಳೂರಿಂದನೇ ಕಳಿಸ್ಬೇಕಂತೆ ಲೇಬರ್ನ, ಆ ಥರ ಒಪ್ಕೊಂಡ್ರದಂತಿವರು. ಅಲ್ಲೇ ಹೋಗಿ ಇದ್ದಾರೆ ಅಂತೇಳಿ ಅಲ್ಲಿಂದ ಕಳಿಸಿದ್ರು. ಸೊ ಇವಾಗ ಅದೇ ಡಿಸ್ಕಷನ್ ನಡೀತಾ ಇದೆ. ಸೊ ಜೈಲು ನೋಡೇ ಇರಲಿಲ್ಲ, ಪ್ರಪ್ರಥಮ ಬಾರಿಗೆ ನೋಡಿ ಭಯನೂ ಬಿದ್ದೆ. ಅಪ್ಪ, ಈ ಪಾಟಿ ಭಯ ಬೀಳ್ತೀನಿ ಅಂದ್ಕೊಂಡೇ ಇರಲಿಲ್ಲ ನನ್ನ ಜೀವನದಲ್ಲಿ. ನೋಡಿ ಗೇಟ್ಗಳು, ರೂಮ್ಗಳು ಕೊಡ್ತಾರಾ ಇವ್ರಿಗೆಲ್ಲ? ಏನೋ ಅಪ್ಪ, ಒಟ್ಟಿನಲ್ಲಿ ಸಖತ್ತಾಗಿದೆ ನೋಡೋದಕ್ಕೆ. ಅಷ್ಟೇ ಭಯಂಕರವಾಗಿ ಕೂಡ ಇದೆ. ರಾತ್ರಿ ಹೊತ್ತು ಬಂದರೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಯಾರೂ ಇಲ್ಲ ಗುರು, ಅಕ್ಕಪಕ್ಕ ಯಾರಿಲ್ಲ, ಕಾಡು, ಭಯಂಕರ ಕಾಡು. ವಿಡಿಯೋದಲ್ಲಿ ನೋಡ್ತಿರಲ್ಲ, ನಾನು ಎಷ್ಟು ಹೆದರಿದ್ದೀನಿ ಗೊತ್ತಾ? ಮಳೆ ಬತ್ತಿದ್ರು ಕೂಡ ಬೆವರು ಬಂದೈತೆ ರಾತ್ರಿ ಮೈಯಲ್ಲಿ ಅಷ್ಟು. ನೋಡಿ ಎಲ್ಲ ವರ್ಕ್ ನಡೀತಾ ಇದೆ. ಕಂಪ್ಲೀಟ್ ಆದಮೇಲೆ ಇದ್ರ ಕಲೆ ಬರೋದು. ಸೊ ಇದಕ್ಕೆಲ್ಲ ಬೇಲಿ ಹಾಕಬೇಕು, ತಂತಿ ಬೇಲಿಗಳು. ಆಚೆಗಡೆ ಅಂತೂ ಫುಲ್ ಕವರ್ ಮಾಡ್ಬಿಟ್ಟಾರೆ, ಆಚೆಯಿಂದ ಯಾರೂ ಒಳಗಡೆಗೆ ಬರೋಕ್ಕೆ ಸಾಧ್ಯ ಇಲ್ಲ. ಕಾಂಪೌಂಡ್ ನೋಡಿದ್ರಲ್ಲ ರಾತ್ರಿ, ಅದರಲ್ಲಿ ಆ ಥರ ಕವರ್ ಮಾಡಿಬಿಟ್ಟಿದ್ದಾರೆ. ಸೊ ಇವಾಗ ಜಸ್ಟು ಗಾಡಿ ನಿಂತಿರೋದು ವಾಕಬಲ್ ಡಿಸ್ಟೆನ್ಸಲ್ಲಿ ಹೋಗ್ತಾ ಇದ್ದೀವಿ ನಡ್ಕೊಂಡು ನಡ್ಕೊಂಡು. ಬನ್ನಿ ಗಾಡಿ ಹತ್ರ ಹೋಗೋಣ ಶಿಸ್ತಾಗಿ. ದ್ವಾರ ನೋಡಿ, ಜೈಲಿನ ಒಳಗಡೆ ಎಂಟ್ರಾಗುವ ಮಹಾದ್ವಾರ. ಇದ್ರೊಳಗಡೆ ಬಂದ್ಬಿಟ್ರೆ ಆಚೆ ಹೋಗೋದು ತುಂಬ ಕಷ್ಟ ಐತೆ ಅನಿಸುತ್ತೆ. ಸೊ ಯಾವುದೇ ಕಾರಣಕ್ಕೂ ಯಾರೂ ಟ್ರೈ ಮಾಡೋಕ್ಕೆ ಹೋಗ್ಬೇಡಿ, ಬರೋ ಸಾಧನೆಗಳೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ನಾನು ಬರೀ ನೋಡೇ ಹಿಂಗೆ ಭಯ ಆಯ್ತೈತೆ ಅಂದರೆ, ಇನ್ನು ಪಾಪ ಇಲ್ಲಿ ಬಂದು ಶಿಕ್ಷೆ ಅನುಭವಿಸೋರ್ಗೆ ಎಷ್ಟು ಇದು ಆಗಬೇಡ. ಅವಕ್ಕೆಲ್ಲ ಬಂಡ್ಧೈರ್ಯ ಬೇಕು, ಬಂಡ್ಧೈರ್ಯ. ಗೇಟ್ ನೋಡಿ ಎಷ್ಟು ದಪ್ಪ ಐತೆ ಗೇಟು. ಸ್ಟೀಲ್ದ ಐರನ್ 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 ಥಿಕ್ನೆಸ್ಸು ಸಖತ್ತಾಗಿದೆ. ಇಲ್ಲಿ ಬಂದು ಎಂಟ್ರಿ ಮಾಡಿಸಿ ಒಳಗಡೆ ಹಾಕೋದಾ?
ಗೇಟು ನೋಡ್ಕೊಂಡು ಹೋಗಕ್ಕ ಗೇಟ್ ಅದು. ಹಾಂ, ನಮ್ಮ ಗಾಡಿ ಇಲ್ಲಿದೆ ನೋಡ್ರಪ್ಪ. ಫೈನಲಿ ಜೈಲಿಂದ ಆಚೆ ರಿಲೀಸಾಗಿ ಬರ್ತಾಯಿದ್ದೀನಿ ನೋಡಿ. ಎಲ್ಲ ಹುಡುಗರು ವರ್ಕರ್ಸು ಕ್ರಿಕೆಟ್ ಆಡ್ತಾ ಬಿದ್ದವು ಸಂಡೇ ಅಂತ ಹೇಳ್ಬಿಟ್ಟು. ಕೆಲಸ ಇಲ್ಲ, ಕೆಲಸ ಹೇಳಿದ್ರೆ ಇವ್ರು ಮಾಡಲ್ಲ ಸಂಡೇ ಹೊತ್ತು. ಹ್ಞೂ ಓ ಸಿಕ್ಸು ಕಳ್ದೋಯ್ತು ಬಾಲು. ಒಟ್ಟಿನಲ್ಲಿ ಟಿಫನ್ ಅಂತೂ ಬಿಗ್ಯಾಗಿ ಹೊಡೆದ್ಬಿಟ್ಟೆ, ಯಾಕೆಂದ್ರೆ ಮಧ್ಯಾಹ್ನ ಕೊಡ್ತಾರೆ ಇಲ್ವೋ ಅನ್ನೋ ಡೌಟ್ ಮೇಲೇ ಎರಡೆರಡು ಸತಿ ಊಟ ಮಾಡಿಕೊಂಡು ಬಂದ್ಬಿಟ್ಟೆ. ಬನ್ನಿ, ಯಾವಾಗ ಖಾಲಿ ಮಾಡ್ಕೊಂತಾರೆ ಏನು ಗೊತ್ತಿಲ್ಲ, ಮಾಡ್ಕೊಳ್ಳೋವರೆಗೂ ನಾವು ರೆಸ್ಟ್ ಮಾಡುವ.